ಸಂಡೂರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅಬ್ಬರ ಫಿಕ್ಸ್ ಆಗಿದೆಯಂತೆ. ಇಲ್ಲಿ ಒಂದು ಕಡೆ ಯಾರು? ಈ ತುಕಾರಾಮ್ ಅವರ ಪತ್ನಿ ಅಲ್ವಾ, ಮತ್ತೊಂದು ಕಡೆ ಯಾರು? bangaru hanumanthu. ಆದರೆ ಅವರು ನಾಮಕಾವಾಸ್ತೆ. ಅವರ ಹಿಂದಿರೋರು ಯಾರು? ಒಬ್ಬರು ಸಂತೋಷ್ ಲಾಡು, ಮತ್ತೊಬ್ಬರು ಜನಾರ್ದನ್ ರೆಡ್ಡಿ ಗಣಿದಣಿ. ಕಾಂಗ್ರೆಸ್ನ annapurna tukaram ಗೆಲುವು ಸಾಧ್ಯತೆ ಇದೆಯಂತೆ, ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಹೇಳ್ತಾ ಇದೆ. 43% ಮತಗಳನ್ನು ಪಡೆದುಕೊಳ್ಳುವ ಅಂದಾಜಿದೆಯಂತೆ. ಅವರ ಗಂಡ ಗೆದ್ದಿದ್ರು. ಇನ್ನು ಬಿಜೆಪಿಯ ಬಂಗಾರು ಹನುಮಂತಿಗೆ 40% ಮತ ಸಾಧ್ಯತೆ ಇದೆಯಂತೆ. ಹಾಗೇನೆ ಇತರರಿಗೆ 17% ಮತಗಳು ಸಿಗುವ ಅಂದಾಜಿದೆ. ಯಾವಾಗ ಈ ಇತರರು ಮತಗಳು ಜಾಸ್ತಿ ಆಗತ್ತೆ, ಉಳಿದ ಪರ್ಸೆಂಟೇಜ್ ಡೌಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ 3% ಇರೋದು. ಈ 17% ಸ್ವಲ್ಪ ಆ ಕಡೆ ಹೋದ್ರೆ ಏನಾಗ್ದಿತ್ತು? ಪಿ ಮಾರ್ಕ್ ಸರ್ವೆ ಪ್ರಕಾರ ಸಂಡೂರಲ್ಲಿ ಕೈ ಗೆಲ್ಲತ್ತೆ. ಯಾಕೆಂದ್ರೆ ಜನಾರ್ದನ್ ರೆಡ್ಡಿ ಅವರ ಅಭ್ಯರ್ಥಿ ಯಾರು? bangaru hanumanthu. ಅಲ್ಲಿ ಶ್ರೀರಾಮುಲು ಕೂಡ ಇದ್ದಾರೆ. ಶ್ರೀರಾಮುಲು ಅವರಿಗೆ bangaru hanumanthu ಬೇಡ, ದೇವೇಂದ್ರಪ್ಪ ಕಣಕ್ಕಿಳೀಲಿ ಅಂತಿತ್ತು. ಆದರೆ ರಾಮುಲು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ದಂಗೆ ಕಾಣ್ತಾ ಇಲ್ಲ. ಹಾಗಂತ ಯಾರು ಬಂದಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋ ಜಾಯಮಾನ ಗಣಿದಣಿ ಜನಾರ್ದನ್ ರೆಡ್ಡಿದ್ದಲ್ಲ. ಬೇಕಾದಷ್ಟು ದುಡ್ಡು ಅವರು ಕೂಡ ಚೆಲ್ತಾರೆ. ಹಾಗಂತ ಪಕ್ಕದಲ್ಲಿ ನಿಂತಿದ್ದಾರಲ್ಲ ಸಂತೋಷ್ ಲಾಡ್, ಅವರು ಕೂಡ ಲಾಡ್ ಆರಂಭದಿಂದ, ಇವರೆಲ್ಲ ನಂತರ ದುಡ್ಡು ಮಾಡಿದಂಥವ್ರು. ಇವರ ಆರಂಭದಿಂದಲೇ ಲಾಡ್ಗಳು. ಈಗ ನಾವು ಹೇಳ್ತೀವಲ್ವ, ಏನು ದೊಡ್ಡ ನೀನು ಲಾಡ, ಇವರಿಂದಾಗಿ ಹೆಸರು ಬಂದಿರೋದು, ಗೊತ್ತಾಯ್ತಲ್ಲ? ಓಕೆ. ಸಂಡೂರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅಬ್ಬರ ಫಿಕ್ಸ್ ಆಗಿದೆಯಂತೆ. ಇಲ್ಲಿ ಒಂದು ಕಡೆ ಯಾರು? ಈ ತುಕಾರಾಮ್ ಅವರ ಪತ್ನಿ ಅಲ್ವಾ, ಮತ್ತೊಂದು ಕಡೆ ಯಾರು? bangaru hanumanthu. ಆದರೆ ಅವರು ನಾಮಕಾವಾಸ್ತೆ. ಅವರ ಹಿಂದಿರೋರು ಯಾರು? ಒಬ್ಬರು ಸಂತೋಷ್ ಲಾಡು, ಮತ್ತೊಬ್ಬರು ಜನಾರ್ದನ್ ರೆಡ್ಡಿ ಗಣಿದಣಿ. ಕಾಂಗ್ರೆಸ್ನ annapurna tukaram ಗೆಲುವು ಸಾಧ್ಯತೆ ಇದೆಯಂತೆ, ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಹೇಳ್ತಾ ಇದೆ. 43% ಮತಗಳನ್ನು ಪಡೆದುಕೊಳ್ಳುವ ಅಂದಾಜಿದೆಯಂತೆ. ಅವರ ಗಂಡ ಗೆದ್ದಿದ್ರು. ಇನ್ನು ಬಿಜೆಪಿಯ ಬಂಗಾರು ಹನುಮಂತಿಗೆ 40% ಮತ ಸಾಧ್ಯತೆ ಇದೆಯಂತೆ. ಹಾಗೇನೆ ಇತರರಿಗೆ 17% ಮತಗಳು ಸಿಗುವ ಅಂದಾಜಿದೆ. ಯಾವಾಗ ಈ ಇತರರು ಮತಗಳು ಜಾಸ್ತಿ ಆಗತ್ತೆ, ಉಳಿದ ಪರ್ಸೆಂಟೇಜ್ ಡೌಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ 3% ಇರೋದು. ಈ 17% ಸ್ವಲ್ಪ ಆ ಕಡೆ ಹೋದ್ರೆ ಏನಾಗ್ದಿತ್ತು? ಪಿ ಮಾರ್ಕ್ ಸರ್ವೆ ಪ್ರಕಾರ ಸಂಡೂರಲ್ಲಿ ಕೈ ಗೆಲ್ಲತ್ತೆ.
ಯಾಕೆಂದ್ರೆ ಜನಾರ್ದನ್ ರೆಡ್ಡಿ ಅವರ ಅಭ್ಯರ್ಥಿ ಯಾರು? bangaru hanumanthu. ಅಲ್ಲಿ ಶ್ರೀರಾಮುಲು ಕೂಡ ಇದ್ದಾರೆ. ಶ್ರೀರಾಮುಲು ಅವರಿಗೆ bangaru hanumanthu ಬೇಡ, ದೇವೇಂದ್ರಪ್ಪ ಕಣಕ್ಕಿಳಿಲಿ ಅಂತಿತ್ತು. ಆದರೆ ರಾಮುಲು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ದಂಗೆ ಕಾಣ್ತಾ ಇಲ್ಲ. ಹಾಗಂತ ಯಾರು ಬಂದಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋ ಜಾಯಮಾನ ಗಣಿದಣಿ ಜನಾರ್ದನ್ ರೆಡ್ಡಿದ್ದಲ್ಲ. ಬೇಕಾದಷ್ಟು ದುಡ್ಡು ಅವರು ಕೂಡ ಚೆಲ್ತಾರೆ. ಹಾಗಂತ ಪಕ್ಕದಲ್ಲಿ ನಿಂತಿದ್ದಾರಲ್ಲ ಸಂತೋಷ್ ಲಾಡ್, ಅವರು ಕೂಡ ಲಾಡ್ ಆರಂಭದಿಂದ, ಇವರೆಲ್ಲ ನಂತರ ದುಡ್ಡು ಮಾಡಿದಂಥವ್ರು. ಇವರ ಆರಂಭದಿಂದಲೇ ಲಾಡ್ಗಳು. ಈಗ ನಾವು ಹೇಳ್ತೀವಲ್ವ, ಏನು ದೊಡ್ಡ ನೀನು ಲಾಡ, ಇವರಿಂದಾಗಿ ಹೆಸರು ಬಂದಿರೋದು, ಗೊತ್ತಾಯ್ತಲ್ಲ? ಓಕೆ. ಸಂಡೂರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅಬ್ಬರ ಫಿಕ್ಸ್ ಆಗಿದೆಯಂತೆ. ಇಲ್ಲಿ ಒಂದು ಕಡೆ ಯಾರು? ಈ ತುಕಾರಾಮ್ ಅವರ ಪತ್ನಿ ಅಲ್ವಾ, ಮತ್ತೊಂದು ಕಡೆ ಯಾರು? bangaru hanumanthu. ಆದರೆ ಅವರು ನಾಮಕಾವಾಸ್ತೆ. ಅವರ ಹಿಂದಿರೋರು ಯಾರು? ಒಬ್ಬರು ಸಂತೋಷ್ ಲಾಡು, ಮತ್ತೊಬ್ಬರು ಜನಾರ್ದನ್ ರೆಡ್ಡಿ ಗಣಿದಣಿ. ಕಾಂಗ್ರೆಸ್ನ annapurna tukaram ಗೆಲುವು ಸಾಧ್ಯತೆ ಇದೆಯಂತೆ, ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಹೇಳ್ತಾ ಇದೆ. 43% ಮತಗಳನ್ನು ಪಡೆದುಕೊಳ್ಳುವ ಅಂದಾಜಿದೆಯಂತೆ. ಅವರ ಗಂಡ ಗೆದ್ದಿದ್ರು. ಇನ್ನು ಬಿಜೆಪಿಯ ಬಂಗಾರು ಹನುಮಂತಿಗೆ 40% ಮತ ಸಾಧ್ಯತೆ ಇದೆಯಂತೆ. ಹಾಗೇನೆ ಇತರರಿಗೆ 17% ಮತಗಳು ಸಿಗುವ ಅಂದಾಜಿದೆ. ಯಾವಾಗ ಈ ಇತರರು ಮತಗಳು ಜಾಸ್ತಿ ಆಗತ್ತೆ, ಉಳಿದ ಪರ್ಸೆಂಟೇಜ್ ಡೌಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ 3% ಇರೋದು. ಈ 17% ಸ್ವಲ್ಪ ಆ ಕಡೆ ಹೋದ್ರೆ ಏನಾಗ್ದಿತ್ತು? ಪಿ ಮಾರ್ಕ್ ಸರ್ವೆ ಪ್ರಕಾರ ಸಂಡೂರಲ್ಲಿ ಕೈ ಗೆಲ್ಲತ್ತೆ. ಯಾಕೆಂದ್ರೆ ಜನಾರ್ದನ್ ರೆಡ್ಡಿ ಅವರ ಅಭ್ಯರ್ಥಿ ಯಾರು? bangaru hanumanthu. ಅಲ್ಲಿ ಶ್ರೀರಾಮುಲು ಕೂಡ ಇದ್ದಾರೆ. ಶ್ರೀರಾಮುಲು ಅವರಿಗೆ bangaru hanumanthu ಬೇಡ, ದೇವೇಂದ್ರಪ್ಪ ಕಣಕ್ಕಿಳಿಲಿ ಅಂತಿತ್ತು. ಆದರೆ ರಾಮುಲು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ದಂಗೆ ಕಾಣ್ತಾ ಇಲ್ಲ. ಹಾಗಂತ ಯಾರು ಬಂದಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋ ಜಾಯಮಾನ ಗಣಿದಣಿ ಜನಾರ್ದನ್ ರೆಡ್ಡಿದ್ದಲ್ಲ. ಬೇಕಾದಷ್ಟು ದುಡ್ಡು ಅವರು ಕೂಡ ಚೆಲ್ತಾರೆ. ಹಾಗಂತ ಪಕ್ಕದಲ್ಲಿ ನಿಂತಿದ್ದಾರಲ್ಲ ಸಂತೋಷ್ ಲಾಡ್, ಅವರು ಕೂಡ ಲಾಡ್ ಆರಂಭದಿಂದ, ಇವರೆಲ್ಲ ನಂತರ ದುಡ್ಡು ಮಾಡಿದಂಥವ್ರು. ಇವರ ಆರಂಭದಿಂದಲೇ ಲಾಡ್ಗಳು. ಈಗ ನಾವು ಹೇಳ್ತೀವಲ್ವ, ಏನು ದೊಡ್ಡ ನೀನು ಲಾಡ, ಇವರಿಂದಾಗಿ ಹೆಸರು ಬಂದಿರೋದು, ಗೊತ್ತಾಯ್ತಲ್ಲ? ಓಕೆ. ಸಂಡೂರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಅಬ್ಬರ ಫಿಕ್ಸ್ ಆಗಿದೆಯಂತೆ. ಇಲ್ಲಿ ಒಂದು ಕಡೆ ಯಾರು?
ಈ ತುಕಾರಾಮ್ ಅವರ ಪತ್ನಿ ಅಲ್ವಾ? ಮತ್ತೊಂದು ಕಡೆ ಯಾರು? bangaru hanumanthu. ಆದರೆ ಅವರು ನಾಮಕಾವಾಸ್ತೆ. ಅವರ ಹಿಂದಿರೋರು ಯಾರು? ಒಬ್ಬರು ಸಂತೋಷ್ ಲಾಡು, ಮತ್ತೊಬ್ಬರು ಜನಾರ್ದನ್ ರೆಡ್ಡಿ ಗಣಿದಣಿ. ಕಾಂಗ್ರೆಸ್ನ annapurna tukaram ಗೆಲುವು ಸಾಧ್ಯತೆ ಇದೆಯಂತೆ, ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಹೇಳ್ತಾ ಇದೆ. 43% ಮತಗಳನ್ನು ಪಡೆದುಕೊಳ್ಳುವ ಅಂದಾಜಿದೆಯಂತೆ. ಅವರ ಗಂಡ ಗೆದ್ದಿದ್ರು. ಇನ್ನು ಬಿಜೆಪಿಯ ಬಂಗಾರು ಹನುಮಂತಿಗೆ 40% ಮತ ಸಾಧ್ಯತೆ ಇದೆಯಂತೆ. ಹಾಗೇನೆ ಇತರರಿಗೆ 17% ಮತಗಳು ಸಿಗುವ ಅಂದಾಜಿದೆ. ಯಾವಾಗ ಈ ಇತರರು ಮತಗಳು ಜಾಸ್ತಿ ಆಗತ್ತೆ, ಉಳಿದ ಪರ್ಸೆಂಟೇಜ್ ಡೌಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಯಾಕಂದ್ರೆ 3% ಇರೋದು. ಈ 17% ಸ್ವಲ್ಪ ಆ ಕಡೆ ಹೋದ್ರೆ ಏನಾಗ್ದಿತ್ತು? ಪಿ ಮಾರ್ಕ್ ಸರ್ವೆ ಪ್ರಕಾರ ಸಂಡೂರಲ್ಲಿ ಕೈ ಗೆಲ್ಲತ್ತೆ. ಯಾಕೆಂದ್ರೆ ಜನಾರ್ದನ್ ರೆಡ್ಡಿ ಅವರ ಅಭ್ಯರ್ಥಿ ಯಾರು? bangaru hanumanthu. ಅಲ್ಲಿ ಶ್ರೀರಾಮುಲು ಕೂಡ ಇದ್ದಾರೆ. ಶ್ರೀರಾಮುಲು ಅವರಿಗೆ bangaru hanumanthu ಬೇಡ, ದೇವೇಂದ್ರಪ್ಪ ಕಣಕ್ಕಿಳಿಲಿ ಅಂತಿತ್ತು. ಆದರೆ ರಾಮುಲು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ದಂಗೆ ಕಾಣ್ತಾ ಇಲ್ಲ. ಹಾಗಂತ ಯಾರು ಬಂದಿಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋ ಜಾಯಮಾನ ಗಣಿದಣಿ ಜನಾರ್ದನ್ ರೆಡ್ಡಿದ್ದಲ್ಲ. ಬೇಕಾದಷ್ಟು ದುಡ್ಡು ಅವರು ಕೂಡ ಚೆಲ್ತಾರೆ. ಹಾಗಂತ ಪಕ್ಕದಲ್ಲಿ ನಿಂತಿದ್ದಾರಲ್ಲ ಸಂತೋಷ್ ಲಾಡ್, ಅವರು ಕೂಡ ಲಾಡ್ ಆರಂಭದಿಂದ, ಇವರೆಲ್ಲ ನಂತರ ದುಡ್ಡು ಮಾಡಿದಂಥವ್ರು. ಇವರ ಆರಂಭದಿಂದಲೇ ಲಾಡ್ಗಳು. ಈಗ ನಾವು ಹೇಳ್ತೀವಲ್ವ, ಏನು ದೊಡ್ಡ ನೀನು ಲಾಡ, ಇವರಿಂದಾಗಿ ಹೆಸರು ಬಂದಿರೋದು. ಗೊತ್ತಾಯ್ತಲ್ಲ? ಓಕೆ.
150 ಸುದ್ದಿ, 120 ಇಂಪ್ಯಾಕ್ಟ್.
ಸೂಪರ್ 3, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನು ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿ ಕೊಡ್ಲಾಕು.
ನಮ್ಮ ಪುಣ್ಯ ಜನ ನಾನೇ ಚೌಟ ಮಾಡ್ತೇವೆ.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು 3 ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
rkannadaಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.